ಇಲಿಯ ಮನೆಯಲ್ಲಿ ಮಿನ್ನಿ ಬೆಕ್ಕು ಮತ್ತು ಚಿಂಟು ಇಲಿ ವಾಸ ಮಾಡುತ್ತಿದ್ದರು. ಮಿನ್ನಿ ಯಾವಾಗಲೂ ಚಿಂಟುವನ್ನು ಹಿಡಿಯಲು ಯೋಚಿಸುತ್ತಿತ್ತು. ಆದರೆ ಚಿಂಟು ತುಂಬಾ ಬುದ್ಧಿವಂತ. ಅದು ಪ್ರತಿ ಸಾರಿ ಪ್ಲಾನ್ ಮಾಡುತ್ತಿತ್ತು. ಒಮ್ಮೆ ಅಮ್ಮ ದೊಡ್ಡ ಬಟ್ಟಲಿನಲ್ಲಿ ಹಾಲು ಇಟ್ಟು ಹೊರಗೆ ಹೋದಳು. ಮಿನ್ನಿ ಹಾಲಿನ ಬಟ್ಟಲ ಹತ್ತಿರ ಕೂತು ಹೀಗೆಂದಿತು, ಇಂದು ನಾನು ಹಾಲು ಕುಡಿದು ಚಿಂಟುವನ್ನು ಹಿಡಿಯುತ್ತೇನೆ. ಅದನ್ನು ಕೇಳಿದ ಚಿಂಟು ಒಳಗೆಂದೇ ನಕ್ಕಿತು. ಹಾ, ಹಾಲನ್ನು ನಾನು ತಿಂತೀನಿ, ಹಿಡಿಯೋದು ಬೇಡ. ಚಿಂಟು ಒಂದು ಚಿಕ್ಕ ಚಮಚ ತಂದಿತು. ನಿಧಾನವಾಗಿ ಹಾಲು ಬಟ್ಟಲಿನಿಂದ ತೆಗೆದು ತಿನ್ನಲು ಶುರುಮಾಡಿತು. ಮಿನ್ನಿ ನೋಡದೇ ಇರುವಾಗ ಚಿಂಟು ಮತ್ತೆ ಮತ್ತೆ ಹಾಲು ಕದ್ದು ತಿಂದಿತು. ಕೊನೆಯಲ್ಲಿ ಮಿನ್ನಿ ಬಟ್ಟಲ ಹತ್ತಿರ ಬಂದು ತಲೆ ಹಾಕಿತು. ಆದರೆ ಬಟ್ಟಲ ಖಾಲಿ. ಅದಕ್ಕೆ ಕೇವಲ ಚಿಂಟು ಏ ಧನ್ಯವಾದ ಅಂತ ಓಡೋ ಶಬ್ದ ಮಾತ್ರ ಕೇಳಿಸಿತು. ಮಿನ್ನಿ ಮೂಗು ಎತ್ತಿ ಏ ಮ್ಯಾವೋ ಅಂತ ಕೂಗಿತು. ಆದರೆ ಚಿಂಟು ಅಷ್ಟರಲ್ಲೇ ತನ್ನ ಬಿಲದಲ್ಲಿ ಹೊಕ್ಕು ಹೊಟ್ಟೆ ಹಿಚ್ಚಿಕೊಂಡು ನಕ್ಕು ಬಿಟ್ಟಿತು. ಪಾ ಬುದ್ಧಿವಂತಿಕೆ ಶಕ್ತಿಗಿಂತ ದೊಡ್ಡದು.